ಹಾಯ್ ಹೌಸ್! ನನ್ನ ಹೆಸರು, ನಿಮ್ಮ ಹೆಸರು ಮತ್ತು ಇಂದಿನ ವಿಡಿಯೋದಲ್ಲಿ ನಾವು ಒಂದು ಆಸಕ್ತಿದಾಯಕ ಸಾಮಾಜಿಕ ವಿಷಯ ಬಗ್ಗೆ ಮಾತನಾಡೋಣ. ನೀವು ಎಲ್ಲರೂ ಬಸ್ಸು, ರೈಲು, ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಈ ಸನ್ನಿವೇಶ ನೋಡಿರಬೇಕು. ಪುರುಷರು ನಿಂತರೆ ಮಹಿಳೆಯರು ಕುಳಿತಿರೋದು. ಇದಕ್ಕೆ ಕಾರಣ ಏನು? ಕೇಳಿದ್ರೆ ಸ್ತ್ರೀಯರಿಗೆ ಆದರಕ್ಕೋಸ್ಕರ ಅಂತ ಜವಾಬ್ ಬರುತ್ತೆ. ಆದ್ರೆ ಇದರ ಹಿಂದೆ ಇತಿಹಾಸ, ಸಂಸ್ಕೃತಿ, ಮಾನಸಿಕತೆ ಎಲ್ಲ ಒಂದು ಮಿಶ್ರಮದ್ದು. ಇದನ್ನೇ ಇಂದು ಡೀಪ್ ಆಗಿ ಅರ್ಥ ಮಾಡಿಕೊಳ್ಳೋಣ. ವಿಡಿಯೋ ಮುಗಿದ ಮೇಲೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ಸಲ್ಲಿ ಹೇಳಿ. ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಇದು ಕೇವಲ ಆದರ ಅಲ್ಲ. ಕೆಲವರಿಗೆ ಇದು ಸರಳ ವಿಷಯ ಅನಿಸಬಹುದು, ಸ್ತ್ರೀಯರಿಗೆ ಗೌರವ ಕೊಡೋದು ಅಂತ. ಆದ್ರೆ ಇದರ ಹಿಂದೆ ಸಾವಿರಾರು ವರ್ಷದ ಸಾಮಾಜಿಕ ಪರಿವರ್ತನೆ ಇದೆ. ಪ್ರಾಚೀನ ಕಾಲದಲ್ಲಿ ಮಹಿಳೆಯರು ಸಂರಕ್ಷಿತರಾಗಿರಬೇಕು ಎಂಬ ಕಲ್ಪನೆ ಇತ್ತು. ಯುದ್ಧ, ಬೇಟೆ ಇವು ಪುರುಷರ ಕೆಲಸ. ಮಹಿಳೆಯರು ಮನೆ, ಮಕ್ಕಳ ಪಾಲನೆ ಮಾಡ್ತಿದ್ರು. ಆದ್ದರಿಂದ ಸುರಕ್ಷಿತ ಸ್ಥಳದಲ್ಲಿ ಕುರ್ಚಿ, ಆಸನ ಮಹಿಳೆಯರು ಇರ್ಲಿ ಅನ್ನೋ ಮನಸ್ತಾತ್ವಿಕೆ ಬಂತು. ಆದ್ರೆ ಇದು ಇಂದಿನ ಯುಗದಲ್ಲಿ ಎಷ್ಟು ಸರಿ? 2. ಸ್ತ್ರೀ ಪುರುಷರ ಶಕ್ತಿ ಸಮತೋಲನ. ಇಂದು ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಮುಂದೆ. ಆದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಪುರುಷರು ನಿಲ್ಲಬೇಕು ಅನ್ನೋ ಪದ್ಧತಿ ಏನು ಹೇಳುತ್ತೆ? ಸಕಾರಾತ್ಮಕ. ಮಹಿಳೆಯರು ಗರ್ಭಿಣಿಯಾಗಿದ್ರೆ, ವಯಸ್ಸಾದವರಾಗಿದ್ರೆ ಅವರಿಗೆ ಸ್ಥಳ ಕೊಡೋದು ಒಳ್ಳೆಯದು. ಸಾಮಾಜಿಕ ಕಾಳಜಿ ತೋರಿಸೋದು. ನಕಾರಾತ್ಮಕ. ಮಹಿಳೆ ದುರ್ಬಲಳು ಅನ್ನೋ ಸ್ಟೀರಿಯೋಟೈಪ್ ಮುಂದುವರಿಯುತ್ತೆ. ಕೆಲವೊಮ್ಮೆ ಪುರುಷರ ಅಸಹಾಯಕತೆಗೆ ಕಾರಣ ನಾನು ನಿಲ್ಲಬೇಕು, ಅವಳು ಕೂರಬೇಕು ಅನ್ನೋ ಒತ್ತಾಯ. 3. ಇದು ಜೆಂಡರ್ ಬಯಸ್ ಅನ್ನೋದು ಗೊತ್ತಾ? ಹೌದು. ಸ್ತ್ರೀ ಪುರುಷರ ನಡುವೆ ಅಸಮಾನತೆ ಇದರ ಹಿಂದೆ ಇದೆ. ಉದಾಹರಣೆ, ಬಸ್ಸಿನಲ್ಲಿ ಯುವತಿ ಕುಳಿತರೆ, ವೃದ್ಧ ಪುರುಷ ನಿಂತರೆ ಯಾರೂ ಗಮನ ಕೊಡಲ್ಲ. ಆದ್ರೆ ಯುವಕ ಕುಳಿತು ವೃದ್ಧೆ ನಿಂತರೆ ಸಮಾಜ ಅವನೇನು ನಾಯಿ ಅಂತ ಟೀಕಿಸುತ್ತೆ. ಪ್ರಶ್ನೆ, ಏಕೆ ಮಹಿಳೆಗೆ ಮಾತ್ರ ಎ ಸೀಟ್ ಎ ಪ್ರಿವಿಲೇಜ್? ಪುರುಷರು ಆಯಾಸ, ಅನಾರೋಗ್ಯ ಹೊಂದಬಹುದು. 4. ಸರಿಯಾದ ದಾರಿ ಯಾವುದು? ಅವಶ್ಯಕತೆಗೆ ತಕ್ಕಂತೆ ಸೀಟ್ ಗರ್ಭಿಣಿ, ವೃದ್ಧ, ಅಂಗವಿಕಲ, ಅಸ್ವಸ್ಥರಿಗೆ ಯಾವುದೇ ಲಿಂಗದವರಿಗಾದರೂ ಸ್ಥಳ ಕೊಡೋದು ನೀತಿ. ಗೌರವ ಎರಡು ದಿಕ್ಕಿನಲ್ಲಿ. ಪುರುಷರು ಮಹಿಳೆಯರಿಗೆ ಸ್ಥಾನ ಕೊಡುವುದು ಒಳ್ಳೆಯದು, ಆದರೆ ಬಲವಂತ ಅಲ್ಲ. ಸ್ಟೀರಿಯೋಟೈಪ್ ಮುರಿಯೋಣ, ಮಹಿಳೆ ಸ್ವತಂತ್ರ, ಸಾಮರ್ಥ್ಯವಂತಳು ಅನ್ನೋ ಮನೋಭಾವ ಬೆಳೆಸೋಣ. 5. ನಿಮ್ಮ ಅಭಿಪ್ರಾಯ? ಈ ವಿಷಯದಲ್ಲಿ ನಿಮ್ಮ ಯೋಚನೆ ಏನು? ಮಹಿಳೆಯರಿಗೆ ಸೀಟ್ ಕೊಡೋದು ಗೌರವ ಅಲ್ಲವೇ? ಇದು ಜೆಂಡರ್ ಬಯಸ್ ಅನ್ನುವಿರಾ?
ನೀವು ಯಾವಾಗಾದರೂ ಪುರುಷರಾಗಿ ನಿಲ್ಲಬೇಕಾಗಿದೆ? ಕಾಮೆಂಟ್ಸಲ್ಲಿ ಹೇಳಿ. ಕ್ಲೋಸಿಂಗ್. ಸ್ನೇಹಿತರೆ, ಸಮಾಜ ಬದಲಾಯಿಸಲು ಚಿಕ್ಕ ಚಿಕ್ಕ ಯೋಚನೆಗಳು ಮುಖ್ಯ. ಹೀಗೆ ಆಗಬೇಕು ಅಂತ ಟ್ರೆಂಡ್ ಅನ್ನೇ ಅನುಸರಿಸದೆ ತಾರ್ಕಿಕವಾಗಿ ಯೋಚಿಸೋಣ. ಈ ವಿಡಿಯೋ ಇಷ್ಟವಾಯ್ತೆ? ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಸಾಮಾಜಿಕ, ಮಾನಸಿಕ, ಫ್ಯಾಕ್ಟ್ಸ್ ಬೇಸ್ಡ್ ವಿಡಿಯೋಸ್ ನಿಮಗೆ ನಿತ್ಯ ಬರ್ತಾ ಇರುತ್ತೆ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬೈ.